ರಾಜರಾಜೇಶ್ವರಿ ನಗರ್, ರಾಜರಾಜೇಶ್ವರಿ ನಗರ. ಈ ಮರದಲ್ಲಿ ಎಷ್ಟು ಹೇಳಿದ್ರು ಇವರು ಇದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಎಲ್ಲಂದರೆ ಅಲ್ಲಿ ಮಾಡ್ತಾ ಇರ್ತಾರೆ. ನೋಡಿ, ವೈರುಗಳೆಲ್ಲ ಕಟ್ಟಿ ಈ ಮರ, ಈ ವೃಕ್ಷ ಎಷ್ಟು ತೊಂದರೆ ಪಡ್ತಾ ಇದೆ ಅಂತ ಇದನ್ನು ಕಟ್ ಮಾಡೋ ಕೆಲಸ ಮಾಡ್ತಾಯಿದ್ದೀನಿ. ಜೈ ವೃಕ್ಷ ರಕ್ಷ. ಎಲ್ಲ ರಿಮೂವ್ ಮಾಡಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿದೆ. ನೋಡಿ, ಇದನ್ನು ವೃಕ್ಷ ರಕ್ಷ ತಿರುವುಗೊಳಿಸ್ತಾ ಇದೆ. ಇವ್ರನ್ನ ಮಾತ್ರ ಎಷ್ಟು ಹೇಳಿದ್ರು ಇವರು ಕೇಳಲ್ಲ. ಇವರು ಒಟ್ಟು ನಮ್ಮ ಕೈಲಿ ಯಾರು ಕಂಡಿಲ್ಲ, ನಮ್ಮ ಕಣ್ಣಿಗೆ ಕಂಡಿಲ್ಲ. ಅದನ್ನು ಇದನ್ನೆಲ್ಲ ತಿರುವುಗೊಳಿಸೋ ಕೆಲಸ ಮಾಡ್ತಾಯಿದ್ದೀನಿ. ಜೈ ವೃಕ್ಷ ರಕ್ಷ. ರಾಜರಾಜೇಶ್ವರಿ ನಗರ್, Mumbai. ಜೈ ವೃಕ್ಷ ರಕ್ಷ.